ಮೇನಕ ಬಂದು ಸಂಸಾರ ಮಾಡಿಬಿಡ್ತಾನೆ. ಅಲ್ಲಿ ಶಕುಂತಲೆ ಹುಟ್ಟುತ್ತಾಳೆ. ಎರಡನೇ ಬಾರಿ ಮತ್ತೆ ರಂಭೆ ಬರ್ತಾಳೆ. ಕಾಮ ಗೆದ್ದಿದ್ರೂ ಕೋಪ ಗೆಲ್ಲದೆ ಶಪಿಸಿ ಮತ್ತೆ ತಪಸ್ಸನ್ನು ಕಳ್ಕೊಳ್ತಾನೆ. ಮತ್ತೆ ತ್ರಿಶಂಕು ಬರ್ತಾನೆ. ಅಲ್ಲಿ ತನ್ನ ಹೆಂಡತಿ ಮಕ್ಕಳನ್ನು ಅವನು ಕಾಪಾಡಿದ್ದಾನೆ ಅನ್ನುವ ಮೋಹಕ್ಕೆ ಒಳಗಾಗಿ ಮತ್ತೆ ಅವನಿಗೋಸ್ಕರ ತನ್ನ ಸಮಗ್ರ ತಪಸ್ಸನ್ನು ಧಾರೆ ಎರಿತಾನೆ. ಹೀಗೆ ಹಂತ ಹಂತವಾಗಿ ಒಂದು ಗೆದ್ದರೂ ಮತ್ತೊಂದು ಕಾಡುತ್ತೆ ಅನ್ನುವುದು ನಮ್ಮ ಜೀವನದ ಒಂದು ಪಾಠ. ಅದು ನಾವು ಯಾವುದೋ ಒಂದನ್ನು ಗೆದ್ವಿ ಅಂತ ಅಂದ್ಕೊಳ್ಳುವಷ್ಟರಲ್ಲಿ ಬಯಕೆಗಳನ್ನೆಲ್ಲ ಗೆದ್ದಿದ್ದೇನೆ, ನನಗೇನು ತೊಂದರೆ ಇಲ್ಲ ಅಂತಂದರೆ, ಬಯಕೆಗಳನ್ನು ಗೆಲ್ಲದ ಒಬ್ಬ ನಮ್ಮನ್ನು ಆಕ್ಷೇಪ ಮಾಡಿದಾಗ ಸಿಟ್ಟು ಬಂದ್ಬಿಡುತ್ತೆ. ನಾನೇನು ಬಯಕೆಗಳನ್ನು ಗೆದ್ದಿಲ್ಲ ಅಂತ ನೀನು ಹೇಳೋದು ಅಂತ ಶುರುವಾಗಿ ಅದು ಕೋಪ ಆಗುತ್ತೆ. ಇಲ್ಲ, ಕೋಪವನ್ನು ಗೆದ್ದಿದ್ದೇನೆ ಅಂದರೆ ನನ್ನವರಿಗೆ ಏನಾದರೂ ಮಾಡಿಡಬೇಕು, ಜಾಸ್ತಿ ಜಾಸ್ತಿ ಬೇಕು ಅಂತ ಲೋಭ, ಅದು ಮೋಹ, ಅದು ಮದ, ಅದು ಮತ್ಸರ, ಒಂದರ ನಂತರ ಒಂದು ಬೆಳೆದು ಬೆಳೆದು ಮನುಷ್ಯನನ್ನು ಈ ಒಂದಕ್ಕೆ ಬೀಳಲಿಲ್ಲ ಅಂದರೆ ಇನ್ನೊಂದಕ್ಕೆ ಬೀಳಲೇಬೇಕು. ಈ ಕೆಲವು ಓಟದಲ್ಲಿ ಅದಕ್ಕೆ ಹೆಸರೇನು ಕೇಳ್ತಾರೆ ಗೊತ್ತಿಲ್ಲ, ಮಧ್ಯದಲ್ಲಿ ಎಲ್ಲ ಅಡ್ಡ ಇರುತ್ತೆ. ಓಡ್ತಾ ಓಡ್ತಾ ಹೋಗುವಾಗ ಅದನ್ನು ಹಾರಿ, ಹರ್ಡಲ್ಸ್, ಆ ಹಾರಿ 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 ಹೋಗಬೇಕು. ಒಂದ್ರಲ್ಲಿ ತಪ್ಪಿಸ್ಕೊಂಡ ಅಂತ ಅಂದ್ಕೊಂಡು ಒಂದು ಸೆಕೆಂಡ್ ಅವನು ಅಕಸ್ಮಾತು ತನ್ನ ಉಸಿರಿನ ಹಿಡಿತದಲ್ಲಿ ಬಿಗಿ ಬಿಟ್ಟ ಅಂದರೆ ಇನ್ನೊಂದಕ್ಕೆ ಕಾಲ್ತಾಗಿ ಉದುರಿ ಬೀಳ್ತಾನೆ. ಅಂದರೆ ಜೀವನ ಅಂದರೆ ಒಂಥರ ಈ ಹರ್ಡಲ್ಸ್ ಇದ್ದ ಹಾಗೆ, ಒಂದರಿಂದ ತಪ್ಪಿಸ್ಕೊಂಡೆ ಅಂತ ಆ ಅನ್ನುವಷ್ಟರಲ್ಲಿ ಇನ್ನೊಂದು ಎಡವಿ ಬಿದ್ದು ಬಿಡ್ತಾನೆ. ಅಂದಾಗೆ ಹೋಗ್ತಾ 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 ಪ್ರತಿ ಕ್ಷಣವೂ ಎಚ್ಚರ ಇದ್ದರೆ ಗುರಿಯನ್ನು ಮುಟ್ಲಿಕ್ಕಾಗತ್ತೆ. ಹಾಗೆ ಒಂದು ಸ್ಟ್ರಗಲ್ ಆಗಿರುವ ಒಂದು ಪ್ರಯಾಣವನ್ನು ವಿಶ್ವಾಮಿತ್ರರ ಬದುಕಿನಲ್ಲಿ ನಾವು ಚಂದ ಕಾಣ್ತೇವೆ. ಅದು ನಮ್ಮದೇ ಬದುಕು, ಯಾರೋ ಮೂರನೇವರದ್ದಲ್ಲ. ನಮ್ಮ ಬದುಕಿನಲ್ಲೇ ಹಾಗೆಯೇ ಪ್ರತಿ ಕ್ಷಣ ಕ್ಷಣಕ್ಕೂ ನಮ್ಮನ್ನು ಅಡ್ಡ ಮಲಗಿಸುವಂತಹ ಈ ಓಟ ಅನ್ನೋದು ನಮಗೆ ಎಚ್ಚರದಲ್ಲಿದ್ದರೆ ಮಾತ್ರ ಇದನ್ನು ಯಶಸ್ವಿಯಾಗಿ ದಾಟಿ ಮುಂದೆ ಹೋಗ್ಲಿಕ್ಕಾಗತ್ತೆ ಅಂತ.